ಏ ಬರ್ರಪ್ಪ, ಸದಸ್ಯ ಸದಸ್ಯರೆಲ್ಲ ಹೋಗ್ತೀರಿ ಬರ್ರಿ. ನೀವು ಸರ್ ಬಂದ್ರೆ ನೀವೆಲ್ಲ ಹೋಗ್ತೀರಾ?
ತಮ್ಮಣ್ಣ ಒಂದು ಬಿಟ್ಟು
ಏ ತಮ್ಮಣ್ಣಲ್ಲಿ
ಅಲ್ಲಿ ಬೆಂಗಳೂರುಗುಂಡಿಗೆ ಅಧ್ಯಕ್ಷ ಚುನಾವಣೆ ಬನ್ನಿ ಸ್ವಾಮಿ.
ಸೋಮಣ್ಣ ಬನ್ರಿ.
ಬನ್ನಿ, ಏನಾಗಲ್ಲ, ಬರ್ರಿ ನೀವು. ಹಾ ಬರ್ರಿ. ಅದೇ
ಅವ್ರ ರಂಗಣ್ಣ ಆಗ್ತೈತಿ ಹೋಗ್ರಿ.
ಬನ್ನಿ ಬನ್ನಿ, ತಡಿ ತಡಿ ತಡಿ
ತಡಿ ಬರ್ರಿ ಬರ್ರಿ, ಯಾರು ಈ ಕಡೆ ಈ ಕಡೆ ಈ ಕಡೆ.
ಬನ್ನಿ ಬನ್ನಿ.
ಈ ಕಡೆ ಈ ಕಡೆ ಮುಖ ತೋರಿಸಿ.
ಜನ ಈ ಕಡೆ.
ಇದನ್ನು ತೆಗೆದಾಕಿ ಫೋಟೋ ವೆಂಕಟೇಶಣ್ಣ, ದೇವರ ಜನದ ಫೋಟೋ ತೆಗಿ ಅಲ್ಲ, ಇದರಲ್ಲಿ.
ಅಧ್ಯಕ್ಷ ಕಾಣ್ತಿಲ್ಲ, ಮುಂದಕ್ಕೆ ಬರಕ್ಕೆ ಹೇಳು. ಹಿಂದ್ಗಡೆ ಇರೋರು.
ಪ್ರಾಥಮಿಕ ಸತ್ಯ ಬ್ಯಾಂಕ್ ಅಂತ ಹೇಳ್ರಿ.
ನಿಟ್ಟೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ನಿಟ್ಟೂರು ಇಪ್ಪತ್ತೈದು ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ಹೊಸ ಹೊಸ ಬ ಒಂದೇ ಬಾಡಿ ನಡ್ಕೊಂಡು ಗುರ್ತು ಒಳ್ಳೆ ಆಡಳಿತ ಕೊಡ್ದ ನಿಟ್ಟೂರು ಗ್ರಾಮದ ಇಡೀ ಇದನ್ನೇ ಮಾಡ್ತಾ ಇರೋಂಥ ಸೊಸೈಟಿ.
ಇಪ್ಪತ್ತೈದು ಮೂವತ್ತು ಹೊಸ
ಹಾಗೂ ನಮಗೆಲ್ಲ ಕುದುರೆಗುಂಡಿ ಪಂಚಾಯಿತಿ, ಯಲಗುಂದ ಪಂಚಾಯಿತಿ, ಇಡೀ ಇಪ್ಪತ್ನಾಲ್ಕು ಹಳ್ಳಿ ಸೇರುತ್ತೆ.
ಕುದುರುಗುಂಡಿ ಪಂಚಾಯತಿ,
ಇಪ್ಪತ್ನಾಲ್ಕು ಹಳ್ಳಿ ಗ್ರಾಮಸ್ಥರು ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಮತದಾನ ಮಾಡಿದ್ದಾರೆ. ಒಟ್ಟು ಒಂಬತ್ತು ಹನ್ನೊಂದಕ್ಕೆ ಹನ್ನೊಂದನ್ನು ಗೆಲ್ಲಿಸಿದ್ದಾರೆ. ಹಾಗೂ ಇನ್ನು ಎಲ್ಲ ಕೃತಜ್ಞ ಗ್ರಾಮಸ್ಥರಿಗೂ ನಿರ್ದೇಶಕರಿಗೂ ಎಲ್ಲರಿಗೂ ಕೃತಜ್ಞತೆ ತಿಳಿಸ್ತೀವಿ. ಜಗನ್ನಾಥ್ ಉಪಾಧ್ಯಕ್ಷರು ಜಗನ್ನಾಥ್.
ಜಗದೀಶ್ ಉಪಾಧ್ಯಕ್ಷ
ಈಗ Somanahalli D C C bank ಅಧ್ಯಕ್ಷರು ಸೋಮನಹಳ್ಳಿ ನಾಗರಾಜಣ್ಣನವರು ಇದಕ್ಕೆಲ್ಲ ಸಹಕಾರ ಮಾಡಿ ಎಲ್ಲ ಇದನ್ನು ಅವ್ರಿಗೂ ವಿಶ್ವಾಸವನ್ನು ಗಳಿಸಿ ಅವ್ರಿಗೂ ಸಹ ಶಾಸಕರಾದ ಜನಪ್ರಿಯ ಸ್ವರೂಪಣ್ಣನವ್ರಿಗೂ ಈ ಇದ್ರ ಬಗ್ಗೆ ಸನ್ಮಾನ ಇದು ತಿಳಿಸ್ತಾ ಇದ್ದೀವಿ.
D C C bank
ಮುಂದೆ ಎಲ್ಲ ಜನಸೇವೆ, ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀವಿ. ಹಾಂ, ಎಲ್ಲ ಪ್ರತಿಯೊಂದು ಮೊದಲನೇ ಗುರಿ ಜನಗಳಿಗೆ ಸಾಲ ಕೊಡಿಸೋದು, ಹೆಚ್ಚುವರಿ ಮಾಡಿಸೋದು, ಪ್ರತಿಯೊಂದು ಅನುಕೂಲ ಮಾಡಿಕೊಡೋವಂಥದ್ದು.
ಎಲ್ರಿಗೂ ನಮಸ್ಕಾರ. ನಿಟ್ಟೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಈ ಇಪ್ಪತ್ತೈದನೇ ಇಸ್ವಿ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳನ್ನು ನಾವು ಗೆದ್ದಿದ್ದೀವಿ ಜೆ ಡಿ ಎಸ್ ಪಕ್ಷದಿಂದ. ನಮ್ಮ ಎಮ್ ಎಲ್ ಎ ಆದಂಥ ಸ್ವರೂಪಣ್ಣವ್ರಿಗೆ ಮತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆದಂಥ ನಾಗರಾಜಣ್ಣವ್ರಿಗೆ ಧನ್ಯವಾದ ಹೇಳ್ತಾ, ನಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೆ, ರೈತರಿಗೆ, ಮತದಾರರಿಗೆ, ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ಧನ್ಯವಾದ ಹೇಳ್ತಾ.
ಎಲ್ಲರಿಗೆಲ್ಲ ನಮಸ್ಕಾರ. ಹಾಗೂ ನಮ್ಮ ಜನಪ್ರಿಯ ಶಾಸಕರಂಥ ಸ್ವರೂಪಣ್ಣರಿಗೂ ನಮಸ್ಕಾರ. ಹಾಗೂ ನಮ್ಮ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜನವರು ಸಹ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀವಿ. ಇಪ್ಪತ್ತೈದು ಮೂವತ್ತನೇ ಇಸ್ವಿಯ ಈ ಸಹಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಐದು ವರ್ಷದ ಚುನಾವಣೆ ನಡೆಯಿತು. ಅದರಲ್ಲಿ ನಾವು ಹಿಂದೆ ಮಾಜಿ ಅಧ್ಯಕ್ಷರಾಗಿದ್ದೀಗ ಈ ಎಲ್ಲ ನಿರ್ದೇಶಕಗಳನ್ನು ಹನ್ನೊಂದು ಜನನೂ ಸಹ ನಾವು ಎಲ್ಲ ಮೂರು ಪಂಚಾಯತಿ ಸೇರಿದವರು ಸಹ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು ಸಹ ಹುಡುಕಿ ಇಂಥನ್ನೇ ನಿಲ್ಲಿಸ್ಬೇಕು, ಇಂಥವ್ರು ಅವಿರೋಧ ಮಾಡಿದರೆ ಒಳ್ಳೆಯದಾಗುತ್ತೆ ಬ್ಯಾಂಕು ಅಂತೇಳಿ ನಮ್ಮೆಲ್ಲರೂ ಸಹ ಡೈರೆಕ್ಟರ್ಗಳನ್ನ ಆಯ್ಕೆ ಮಾಡಿದ್ದಾರೆ. ಮುಂದೆ ಹಿಂದೆ ಗೋಡನ್ನು ಕಟ್ಟಿದ್ದೀವಿ ಹಿಂದೆ ನಾವಿದ್ದಾಗ. ಈಗ ಅದಕ್ಕೆ ಅಭಿವೃದ್ಧಿಗೆ ಮತ್ತೆ ಬೇರೆ ಬೇರೆ ಏನೋ ಒಂದು ಮಾಡಬೇಕು ಅಂತ ನಮ್ಮಲ್ಲಿ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷನ ಆಯ್ಕೆ ಮಾಡಿವಿ. ಅವರ ಗಮನದಲ್ಲಿ ತಂದು ಎಲ್ಲರೂ ಹನ್ನೆರಡು ಜನ ಸಹ ನಿರ್ದೇಶಕರು ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡು ರೈತರಿಗೊಂದು ಉಪಯೋಗ ಆಗೋದು ಯಾವ್ದಾದ್ರು ಒಂದು ಮಾಡಬೇಕು ಅಂತೇಳಿ ನಮ್ಮಲ್ಲಿ ಎಲ್ಲರೂ ಸಹ ನಿರ್ದೇಶಕರು ಮೀಟಿಂಗಲ್ಲಿ ಮಾತಾಡ್ಕೊಂಡು ಒಂದು ಸಹಕರಿಸಿ ಕೊಡ್ತೀವಿ. ರೈತರಿಗೆ ಉಪಯೋಗ ಆಗೋಂಥ ವಸ್ತುಗಳನ್ನು ಸಹ ಸಾಲವೇ ಆಗಲಿ ಪ್ರತಿಯೊಂದು ಯಾವುದೇ ಆಗಲಿ ನಾವು ಎಲ್ಲರೂ ಸೇರಿ ಮಾಡಿಕೊಡ್ಬೇಕು ಅಂತ ಸಂತೋಷದಿಂದ ಒಪ್ಪಿ ಇವತ್ತು ಅಧ್ಯಕ್ಷ ಪದ ಆಯ್ಕೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಹೊಸಬ್ರು ಒಂದು ಮೂರು ಜನ ಗೆದ್ದಿದ್ದಾರೆ. ನಾವು ಮೂರನೇ ಬಾರಿ ಅಧ್ಯಕ್ಷರಾಗಿದ್ದು ಇನ್ನೂ ಸಹ ಮುಂದೆ ಇರೋ ನಿರ್ದೇಶಕಗಳಿಗೆಲ್ಲ ಸಹಕರಿಸ್ಕೊಂಡು ನಾವು ಹಿರಿಯರಾಗಿ ಅವರಿಗೆಲ್ಲ ಸಪೋರ್ಟ್ ಕೊಟ್ಕೊಂಡು ಜೊತೆಯಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ಹೋಗಿ ಬ್ಯಾಂಕ್ ರೈತರಿಗೆ ಉಪಯೋಗ ಮಾಡೋ ನಾವು ಕೆಲಸ ಮಾಡಬೇಕು ಅಂತೇಳಿ ಎಲ್ಲರಿಗೂ ಕೈ ಮುಗಿತಾ ಹೇಳಿ ಸಹಕರಿಸ್ತೀವಿ.
ನನ್ನ ಹೆಸರು ದಿನೇಶ್ ಅಂತ. ನಾನು ನಿಟ್ಟೂರು ಪ್ರಾಥಮಿಕ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನ ಮಾಜಿ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಾನು ಮೂರನೇ ಬಾರಿ ಆಯ್ಕೆಯಾಗಿದ್ದೀನಿ. ಇವತ್ತು ನಮ್ಮ ಸೊಸೈಟಿಯಲ್ಲಿ ಒಂದು ಆರೂವರೆ ಕೋಟಿ ಜೀರೋ ಪರ್ಸೆಂಟ್ ಸಾಲನ ವಿತರಣೆ ಮಾಡಿದ್ದೀವಿ. ಆಮೇಲೆ ಇತರೆ ಸಾಲಗಳು, ಹಸು ಸಾಲ, ಚಿನ್ನಾಭರಣ ಸಾಲ, ಅದು ಐದು ಕೋಟಿ ಸಾಲ ನಾವು ಮಂಜೂರು ಮಾಡಿಕೊಟ್ಟಿದ್ದೀವಿ. ಆಮೇಲೆ ಒಂದು ಕುಡಿಯೋ ನೀರಿನ ಘಟಕನೂ ಕೂಡ ನಮ್ಮ ಸಂಸ್ಥೆಯಿಂದ ನಬಾರ್ಡಿಂದ ಒಂದು ಸ್ವಲ್ಪ ಹಣ ಕೊಟ್ಟರು, ನಾವೊಂದು ಸ್ವಲ್ಪ ಹಣ ಹಾಕಿ ಒಂದು ಕುಡಿಯೋ ನೀರು ಘಟಕವನ್ನು ನಾವು ಸಿದ್ಧತೆಯನ್ನು ಮಾಡಿದ್ದೀವಿ. ಅದು ಚಾಲ್ತಿಲಿ ನಡೀತಾ ಇದೆ. ಆಮೇಲೆ ನಮ್ಮದು ನಬಾರ್ಡಿಂದ ಒಂದು ಸಾಲ ತಗೊಂಡು ಒಂದು ಕೋಟಿ ರೂಪಾಯಿಂದು ವೆಚ್ಚ ಮಾಡಿ ಒಂದು ಗೋಡನ್ನು ಕೂಡ ಮಾಡಿದ್ದೀವಿ. ಜೋಳ ತುಂಬೋದಕ್ಕೆ ಮತ್ತು ದಿನಸಿಗಳು ಏನು ಬೇಕಾದರೂ ಹಾಕೋದಕ್ಕೆ ಒಂದು ಕೋಟಿ ರೂಪಾಯಿ ಮತ್ತು ನಲವತ್ತು ಲಕ್ಷ ರೂಪಾಯಿಂದು ಜಾಗ ಕೊಂಡ್ಕೊಂಡು ಒಂದು ಕೋಟಿ ರೂಪಾಯಿಂದು ಬಿಲ್ಡಿಂಗ್ ಮಾಡಿದ್ದೀವಿ. ಅದಾದ ಮೇಲೆ ಇನ್ನು ನಮ್ಮದು ಹಳೇದೊಂದು ಬಿಲ್ಡಿಂಗ್ ಇದೆ, ಅದನ್ನು ಹಂಗೆ ಇಟ್ಕೊಂಡಿದ್ದೀವಿ. ಇದೊಂದು ಬಿಲ್ಡಿಂಗ್ನ ನಾವು ಬರೋಕ್ಕಿಂತ ಮುಂಚೆನೇ ಮಾಡಿದರು. ಆ ಹಿಂದಿನ ಸದಸ್ಯರುಗಳು ಒಳ್ಳೆ ಹೋರಾಟ ಮಾಡ್ಕೊಂಡೇ ಉಳಿಸ್ಕೊಂಡು ಹೋಗಿದ್ದಾರೆ. ನಾವು ಈಗ ಹದಿನೈದು ವರ್ಷದಿಂದ ಬಂದಿದ್ದೀವಿ. ನಾವು ಕೈಲಾಗಿದ್ದಷ್ಟು ಪ್ರಯತ್ನ ಪಟ್ಟು ಜನಗಳನ್ನೆಲ್ಲ ಸಹಕರಿಸಿ ಷೇರುದಾರರುಗಳನ್ನೆಲ್ಲ ಗಮನಕ್ಕೆ ತಂದು ಅವ್ರನ್ನೆಲ್ಲರ ಕೈಲೂ ಖುಷಿಯಾಗಿ ಜನರಲ್ ಬಾಡಿ ಅಂತ ಒಂದು ವರ್ಷಕ್ಕೊಂದು ಜನರಲ್ ಬಾಡಿ ವಾರ್ಷಿಕ ಮಹಾಸಭೆನ ಇಟ್ಕೊಂಡು ಅವ್ರನ್ನೆಲ್ಲರನ್ನೂ ಕರೆಸಿ ಅವತ್ತು ಏನೇನು ಬೇಕು ಏನು ವಿಷಯ ತಿಳ್ಕೊಂಡು ಅವರು ರೈತರುಗಳು ಏನು ಹೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ನಾವು ಮ್ಯಾಕ್ಸಿಮಮ್ ಆಗಿ ಜೀರೋ ಪರ್ಸೆಂಟ್ ಸಾಲಗಳನ್ನ ತುಂಬ ವಿತರಣೆ ಮಾಡಿದ್ದೀವಿ. ಆದರೆ ತುಂಬ ಒಂದು ಜನನೂ ರೈತರು ಕೂಡ ಯಾರೂ ಮಿಸ್ ಮಾಡ್ದಂಗೆ ಬಂದು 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 ರಿನ್ಯೂವಲ್ ಮಾಡೋದಾಗಲಿ ಅಚ್ಚುಕಟ್ಟಾಗಿ ನಮ್ಮ ಸೊಸೈಟಿ ಸಹಕಾರಿ ಸಂಘಕ್ಕೆ ಭಾರಿ ಎಂಕರೇಜ್ ಕೊಡ್ತಾ ಇದ್ದಾರೆ. ಅದರಿಂದ ನಾವುಗಳೆಲ್ಲ ಈ ಥರ ಒಂದು ಬರಲಿಕ್ಕೆ ಅವಕಾಶ ಆಗ್ತಾ ಇದೆ. ಆ ರೈತರೇ ನಮಗೆ ನಮ್ಮ ಸಂಸ್ಥೆಗೆ ಬೆನ್ನೆಲುಬು. ಅವರಿಲ್ಲ ಅಂದರೆ ನಮ್ಮ ಸಂಘ ಕೆಳಗಡೆ ಹೋಗುತ್ತೆ. ಆ ರೈತರಿಂದನೇ ನಮ್ದು ಇವತ್ತು ದೊಡ್ಡದಾಗಿ ಬೆಳೆದಿದೆ. ಆ ನಾನು ಆ ರೈತರಿಗೆ ಮಾತ್ರ ನಾನು ಕೈ ಮುಕ್ಕೊಂಡು ಸುತ್ತಮುತ್ತಲಿ ಗ್ರಾಮಸ್ಥರಿಗೆ ನಮ್ಮದು ಇಪ್ಪತ್ನಾಲ್ಕು ಹಳ್ಳಿ ಜನ ಸೇರಿ ಇದೊಂದು ಸಂಸ್ಥೆ ಕಟ್ಟಿದ್ದಾರೆ. ಅದರಲ್ಲೂ ನಮ್ಮ ಶಾಸಕರುಗಳು ಯಾರೇ ಇರ್ಬೋದು, ಆ ಅವಧಿಲಿ ಶಾಸಕರುಗಳು ಎಲ್ಲ ಶಾಸಕರುಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರುಗಳು ಯಾರೇ ಬಂದ್ರೂ ಎಲ್ಲ ನಿಟ್ಟೂರು ಸೊಸೈಟಿಗೆ ಸಪೋರ್ಟ್ ಮಾಡಿ ನಿನ್ನ ನಿಟ್ಟೂರು ಸಂಸ್ಥೆ ಒಂದು ನಾವು ಭಾರಿ ಅನ್ಯುತ್ಯವಾಗಿ ನೆಲೆಸಿ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಒಂದು ಧನ್ಯವಾದಗಳನ್ನ ಹೇಳಿ ಎಲ್ಲರಿಗೂ ಕೈ ಮುಗಿತೀನಿ.
ನನ್ನ ಹೆಸರು ಚಂದ್ರಶೇಖರ್ ಅಂತ, ತಿರುಪತಿಹಳ್ಳಿ. ಇದೇ ಮೊದಲನೇ ಬಾರಿಗೆ ಪಿ ಎಸ್ ಸಿ ಸಿ ಚುನಾವಣೆಗೆ ಹೊಸದಾಗಿ ಅತಿ ಹೆಚ್ಚು ಮತಗಳ ಅಂತರದಿಂದ ನನ್ನ ಈ ನಿಟ್ಟೂರು, ಯಲಗುಂದ, ಕುದುರುಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಪ್ಪತ್ತಾರು ಹಳ್ಳಿಗಳ ಎಲ್ಲ ಷೇರುದಾರರು, ಸಾಲಗಾರರು, ಮತದಾರರು ಎಲ್ಲ ನಮ್ಮ ಹನ್ನೊಂದಕ್ಕೆ ಹನ್ನೊಂದು ಜೆ ಡಿ ಎಸ್ ಪಕ್ಷದ ನಿರ್ದೇಶಕಗಳನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಅವರಿಗೆ ಮೊದಲು ನಮ್ಮ ನಿರ್ ಪಿ ಎಸ್ ಸಿ ಸಿ ನಮ್ಮ ನಿರ್ದೇಶಕ ಮಂಡಳಿಯ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈ Nittur P S C C ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಟ್ಟೂರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾಗಿ ಇಂದಿಗೂ ಕೂಡ ಜನಸಾಮಾನ್ಯರ ಕೈಗೆ ಎಟ್ಕೋ ರೀತಿಯಲ್ಲಿ ಇಡೀ Hasssn ಜಿಲ್ಲೆನಲ್ಲಿ ವಿಶಿಷ್ಟವಾದ ಯೋಜನೆಗಳನ್ನ ರೂಪ್ ರೂಪಿಸ್ಕೊಂಡು ನಮ್ಮ ಎರಡೂ ಅಧ್ಯಕ್ಷರುಗಳು ಹೇಳಿದರು, ಗೋಡನ್ನು ಒಂದೂವರೆ ಕೋಟಿ ಗೋಡನ್ನು, ಮ ಶುದ್ಧ ಕುಡಿಯುವ ನೀರಿನ ಘಟಕ, ರೈತರಿಗೆ ಗೊಬ್ಬರ, ಬೀಜ, ಸಾವಯವ ಸಾವಯವಕ್ಕೆ ಮೊದಲು ಇಲ್ಲೆಲ್ಲ ಒತ್ತು ಕೊಡ್ತಾ ಇದ್ದಾರೆ. ಹಾಗೆಯೇ ಈ Nittur P S C C J D ಎಸ್ನ ಭದ್ರಕೋಟೆ. ಹಾಗೆ ಇದು ಇಲ್ಲಿ ಎಲ್ಲ ಜೆ ಡಿ ಎಸ್ ಭದ್ರಕೋಟೆ ಆದರೂ ಪಕ್ಷ ಚುನಾವಣೆಯಲ್ಲಿ ಮಾತ್ರ ನಾವು ಪಕ್ಷ ಮಾಡ್ತಾ ಇರೋದು, ಬೇರೆ ಯಾವುದೇ ಇದು ಬಂದರೂ ಕೂಡ ಎಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರುಗಳ ಕೈಲೂ ನಮ್ಮ ಹಿಂದಿನ ಇಪ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿರ್ದೇಶಕರು ಏನಿದ್ದಾರೆ ಅವರೆಲ್ಲ ಅದೇ ಪ್ರೀತಿ ವಿಶ್ವಾಸನ ಗಳಿಸ್ಕೊಳ್ತಾ ಬಂದಿದ್ದಾರೆ. ಹಾಗೆಯೇ ಇಲ್ಲಿ ಏಳನೇ ಬಾರಿ ಆಯ್ಕೆ ಆಗಿರಿದ್ದಾರೆ, ನಾಲ್ಕನೇ ಬಾರಿ ಆಗಿದ್ದಾರೆ, ಮೂರನೇ ಬಾರಿ ಆಗಿರೋರು ಐದಾರು ಜನ ಡೈರೆಕ್ಟರ್ಗಳಿದ್ದಾರೆ. ನಾವು ಈಗ ಹೊಸದಾಗಿ ಆರು ಜನ ಡೈರೆಕ್ಟರ್ಗಳು ಬಂದಿದ್ದೀವಿ. ನಾವೆಲ್ಲರೂ ಹಿರಿಯರ ಮಾರ್ಗದರ್ಶನದಂತೆ ಸೊಸೈಟಿನ ಸೊಸೈಟಿನ ಅಭಿವೃದ್ಧಿಗೊಳಿಸೋ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಈ ಬಾಡಿಯನ್ನು ಆಯ್ಕೆ ಮಾಡೋಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶಾಸಕರಾದ ಸ್ವರೂಪಣ್ಣನವರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದಂಥ ನಾಗರಾಜಣ್ಣವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶಾರದಮ್ಮ ಶಿವಣ್ಣನವರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಣಗೌಡರು, ಎ ಪಿ ಎಮ್ ಸಿ ನಿರ್ದೇಶಕರಾದಂಥ ಈ ಭಾಗದ ಇವ ಇವಾಗ ತಾನೇ ಶುಭಾಶಯ ಕೋರೋದ A P M C Halekoppalu Ravikumar ಅವರು ಹಾಗೂ ಈ ಭಾಗದ ನಮ್ಮ ಪಕ್ಷದ ಮುಖಂಡರಾದ ಲಿಂಗರ್ಸ್ನಹಳ್ಳಿ ರಂಗಸ್ವಾಮಣ್ಣವರು, ಇವ್ರಿಗೆಲ್ಲರಿಗೂ ನಮ್ಮ ನಿರ್ದೇಶಕ ಮಂಡಳಿಯ ಪರವಾಗಿ ಕೃತಜ್ಞತೆನ ಸಲ್ಲಿಸ್ತಾ ಇದ್ದೀನಿ.